Hello, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಮಾಸ್ಟರ್ ಪ್ಲಾನ್ ನೊಂದಿಗೆ Bengaluru ಇಗೆ ಬರ್ತಾ ಇದ್ದಾರೆ Amit Shah. ಹೌದು, ರಾಜ್ಯದಲ್ಲಿ ಬದಲಾದ ಕೆಲವಾರು ರಾಜಕೀಯ ಲೆಕ್ಕಾಚಾರಗಳ ಹಿನ್ನೆಲೆಯಲ್ಲಿ ಮುಂಬರುವ ರಾಜ್ಯ ವಿಧಾನಸಭೆ ಚುನಾವಣೆಗಾಗಿ BJP ಪರವಾಗಿ ಹೊಸತಾದ ಕಾರ್ಯತಂತ್ರಗಳನ್ನು ಹೆಣೆಯುವ ಹಿನ್ನೆಲೆಯಲ್ಲಿ BJP ರಾಷ್ಟ್ರಾಧ್ಯಕ್ಷ Amit Shah ಅವರು ಆಗಸ್ಟ್ನಲ್ಲಿ Bengaluru ಇಗೆ ಬರ್ತಾ ಇದ್ದಾರೆ. ಈಗಾಗಲೇ BJP ಹೈಕಮಾಂಡ್ನಲ್ಲಿ Karnataka ಕ್ಕಾಗಿ ಪ್ರತ್ಯೇಕ ಮಾಸ್ಟರ್ ಪ್ಲಾನ್ ಸಿದ್ಧಗೊಂಡದ್ದು, ಅದರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಕ್ಕೆ Amit Shah ಅವರು Bengaluru ಇಗೆ ಬರ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಮೂರು ದಿನಗಳ ಕಾಲ Bengaluru ಇನಲ್ಲೇ ತಂಗಲಿರುವ ಅವರು ರಾಜ್ಯ BJP ಯ ಹಿರಿಯ ಮುಖಂಡರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಲಿದ್ದಾರೆ. ಚುನಾವಣೆ ದೃಷ್ಟಿಯಿಂದ ಪಕ್ಷ ಸಂಘಟನೆ ಒಗ್ಗಟ್ಟು ಮೂಡಿಸೋದು, ಮುಖಂಡರ ನಡುವೆ ಸಾಮರಸ್ಯ ಹೆಚ್ಚಿಸೋದು, ಪದಾಧಿಕಾರಿಗಳ ಕಾರ್ಯವೈಖರಿ ಚುರುಕುಗೊಳಿಸುವುದು ಇವರ ಭೇಟಿಯ ಪ್ರಮುಖ ಉದ್ದೇಶವಾಗಿದೆ ಅಂತ ಹೇಳಲಾಗಿದ್ರು Amit Shah ಅವರ ಭೇಟಿಯು ಮತ್ತೇನನ್ನೋ ಸೂಚಿಸ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. Amit Shah ಅವರು Karnataka ಕ್ಕೆ ಬರಲು ಕಾರಣ ಏನು, ಅವರು Karnataka ಕ್ಕೆ ಬರುವಂತೆ ಮಾಡಿದ ರಾಜ್ಯದ ಪ್ರಮುಖ ಘಟನಾವಳಿ ಏನು, ಅದರ ಒಂದು ಸ್ಮಾಲ್ ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಂದು ಹಂತದವರೆಗಿನ BJP ಯ ಕಾರ್ಯತಂತ್ರಗಳನ್ನ ಈಗಾಗಲೇ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರಲಾಗಿತ್ತು. ಅದರ ಅನ್ವಯ ಮೊದಲಿಗೆ ಯಡಿಯೂರಪ್ಪ ಹಾಗೂ ಈಶ್ವರಪ್ಪ ನಡುವಿನ ಕಂದಕ ಮುಚ್ಚುವಲ್ಲಿ BJP ಹೈಕಮಾಂಡ್ ಯಶಸ್ವಿಯಾಗಿತ್ತು. ಯಡಿಯೂರಪ್ಪ ಅವರ ಜನಸಂಪರ್ಕ ಅಭಿಯಾನದ ಮೂಲಕ ಬರಪೀಡಿತ ಪ್ರದೇಶಗಳ ರೈತರನ್ನ ಭೇಟಿಯಾಗುವ, ದಲಿತರ ಮನೆಗಳಲ್ಲಿ ಊಟ ತಿಂಡಿ ಮಾಡುವ ಅಭಿಯಾನ ಶುರುವಾಗಿತ್ತು. ಹೋದ್ ಕಡೆಯೆಲ್ಲ ಸಾಲಮನ್ನಾ ಬಗ್ಗೆ ಆಗ್ರಹ, ರಾಜ್ಯ ಸರ್ಕಾರದ ವಿರುದ್ಧ ಟೀಕೆ ಸಲ್ತಾ ಇದ್ವು. ಇದಕ್ಕೆ ಪ್ರತ್ಯುತ್ತರ ಅನ್ನುವಂತೆ ಸಿಎಂ Siddaramaiah ಅವರು ರಾಜ್ಯದ ರೈತರ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಗಳಷ್ಟು ಕೃಷಿ ಸಾಲ ಮನ್ನಾ ಮಾಡಿದ್ದಾರೆ. ಇದು BJP ಪಾಳಯಕ್ಕೆ ಕೊಂಚ ಇರಿಸು ಮುರುಸು ಉಂಟು ಮಾಡಿದೆ. ಅಲ್ಲದೆ ಚುನಾವಣೆ ಇನ್ನೂ ಒಂದ್ ವರ್ಷ ಬಾಕಿ ಇರುವಾಗಲೇ Siddaramaiah ಕೃಷಿ ಸಾಲ ಮನ್ನಾ ಮಾಡುವ ಮೂಲಕ ಜನರ ಪ್ರೀತಿ ಗಳಿಸಿದ ಈ ವೇಳೆಯಲ್ಲೇ ಚುನಾವಣೆಗೆ ಹೋದ್ರೆ ಹೇಗೆ ಎಂಬೆಲ್ಲ ಲೆಕ್ಕಾಚಾರಗಳು BJP ವಲಯವನ್ನ ಆವರಿಸಿದೆ. ಈ ಹಿನ್ನೆಲೆಯಲ್ಲಿ ಕೊಂಚ ದಿಕ್ಕೆಟ್ಟಂತಾಗಿರುವ ರಾಜ್ಯ BJP ಗೆ ನಿರ್ದಿಷ್ಟ ದಿಕ್ಕು ತೋರಿಸಲು ಶಾ ಅವರು ಬರ್ತಿದ್ದಾರೆ ಅಂತ ಹೇಳಲಾಗಿದೆ. ಇದರ ಜೊತೆಗೇನೆ JDS ವರಿಷ್ಠ ದೇವೇಗೌಡರು ಯಾವುದೇ ಕ್ಷಣದಲ್ಲಿ ಚುನಾವಣೆ ನಡೆದ್ರೂ ಎದುರಿಸಲು ಸಿದ್ಧ ಅಂತ ಹೇಳಿರೋದು ಈಗಾಗಲೇ Congress ಪಾಳಯದಿಂದ JDS ಪಾಳಯಕ್ಕೆ ಅವಧಿ ಪೂರ್ವ ಚುನಾವಣೆಯ ಸಂದೇಶ ರವಾನೆಯಾಗಿದ್ಯಾ ಎಂಬ ಗುಮಾನಿಯನ್ನು ಹುಟ್ಟುಹಾಕ್ತಾ ಇದೆ. ಈ ಎಲ್ಲ ರೀಸನ್ಸ್ ಇಂದಾನೆ Amit Shah ಅವರು ಬೇಗ Bengaluru ಇಗೆ ಬರ್ತಾ ಇರೋದು ಅನಿವಾರ್ಯ ಅಂತ ಅನ್ಸಿದೆ. ಸೊ ನೋಡೋಣ Amit Shah ಅವರು Bengaluru ಇಗೆ ಬಂದ್ಮೇಲೆ BJP ಯಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ ಅಂತ. ಹಾಗೆ ಮುಂಬರೋ ವಿಧಾನಸಭೆ ಚುನಾವಣೆಗೆ BJP ಅವರು ಫುಲ್ ಪ್ರಿಪರೇಷನ್ಸ್ ಮಾಡ್ಕೋತಾ ಇದೆ. ಇನ್ನು ಇದ್ರ ಮಧ್ಯ Siddaramaiah ನವರು ರೈತರ ಸಾಲ ಮನ್ನಾ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಜನಗಳು Congress ಗೆ ಸಪೋರ್ಟ್ ಮಾಡ್ತಾರಾ, ಇದು ಕೂಡ BJP ಗೆ ಸ್ವಲ್ಪ ಭಯ ಹುಟ್ಟಿಸಿದೆ. ಸೊ ನೋಡೋಣ ಏನಾಗತ್ತೆ ಅಂತ. ಇದ್ರ ಮಧ್ಯ JDS ಕೂಡ ತುಂಬಾನೇ ಕಾನ್ಫಿಡೆಂಟ್ ಆಗಿದೆ. ಸೊ ಈ ಮೂರು ಪಕ್ಷಗಳಲ್ಲಿ ಜನರ ಬೆಂಬಲ ಯಾರಿಗೆ ಕಾದ್ ನೋಡ್ಬೇಕಿದೆ. ಸೊ ನಿಮ್ಮ ಬೆಂಬಲ ಯಾರಿಗೆ, JDS, BJP ನ, Congress? ಯಾವುದೇ ಇದ್ರು ನಿಮ್ಮ ಕಮೆಂಟ್ಸ್ ಏನೇ ಇದ್ರು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.